My dear friends, my dear gods, my dear masters, mindset ಬಗ್ಗೆ ನನ್ನ ಲೈಫಲ್ಲಿ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ ಆಗಿದೆ. ಅದರ ಬಗ್ಗೆ ನಿಮಗೆ ನಾನು ಹೇಳಬೇಕು. ಪ್ರತಿಯೊಬ್ಬರ ಲೈಫಲ್ಲಿ ಯಾವುದೋ ಒಂದು ಅನುಭವ ಬರ್ತಾನೆ ಇರುತ್ತೆ. ಅನುಭವನ ಅನುಭವ ಥರನೇ ನಾವು ನೋಡಿದರೆ ಪ್ರಾಬ್ಲಮ್ ಇಲ್ಲ. ಅದನ್ನು ಒಂದು ಭಾವನೆ, ಸರಿಯಿಲ್ಲದ ಭಾವನೆ, ಯಾವುದೋ ಒಂದು ಅಡ್ಡ ಅಂತ ನಾವು ನೋಡ್ಬಿಟ್ಟಿದ್ರೆ, ನೆಗೆಟಿವ್ ಆಗಿ ತಗೊಂಡಿದ್ರೆ ಅದು ಮತ್ತೆ ಹೋಗಲ್ಲ, ನಮ್ಮನ್ನು ಬಿಡಲ್ಲ. ಒಂದು ಸಣ್ಣ ಪುಟ್ಟ ಒಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಒಂದು ಎರಡು ಸತಿ ನನಗೆ ಕಾರ್ ಪಾರ್ಕಿಂಗ್ ಮಾಡೋ ಸಮಯದಲ್ಲಿ ಪಾರ್ಕಿಂಗ್ ಸಿಕ್ಕಿಲ್ಲ, ತೊಂದರೆ ಆಯಿತು. ಆವಾಗ ನಾನು ಅಂದ್ಕೊಂಡಿದ್ದೀನಿ ಈ ಬೆಂಗಳೂರಲ್ಲಿ ಪಾರ್ಕಿಂಗೇ ಸಿಗಲ್ಲ, ಅದು ಮತ್ತೆ ಮೈಂಡಲ್ಲಿ ಇಲ್ಲ, ಬಿಟ್ಟಿದ್ದೀನಿ. ಆದ್ರೂ ಯಾವಾಗ ಎಲ್ಲಿ ಹೋಗಿದ್ರೂ ಪಾರ್ಕಿಂಗ್ ಸಿಗಲ್ಲ. ಆದರೆ ಸುಮಾರು ದೂರ ಕಾರ್ ಪಾರ್ಕಿಂಗ್ ಇಡೋದು, ಇಲ್ಲಿ ಇಲ್ಲಿ ಇಡೋದು, ಅದು ಯಾವಾಗ್ಲೂ ಅದು ಸ್ವಲ್ಪ ಟ್ರಬಲ್ ಇತ್ತು. ಮೊನ್ನೆ ಒಬ್ಬ ಫ್ರೆಂಡ್ ಹತ್ರ ನಾನು ಕೇಳ್ತಾ ಇದ್ದೀನಿ, ನೀವು ಕಾರು ಓಡಿಸ್ತಾ ಇದ್ದೀರಲ್ವ, ಪಾರ್ಕಿಂಗ್ ನಿಮಗೆ ಸಿಗುತ್ತಾ ಅಂದರೆ, ನಾನು ಎಲ್ಲಿ ಹೋಗಿದ್ರೂ ನನ್ನ ಪಾರ್ಕಿಂಗ್ ಅಲ್ಲಿ ಇರುತ್ತೆ ಅಂತ ಹೇಳಿ. ಅವಾಗ ನೋಡಿದ್ದೀನಿ ಅವ್ರ ಮೈಂಡ್ಸೆಟ್ಟು ಎಷ್ಟು ಕ್ಲಿಯರಾಗಿ ಇಟ್ಕೊಂಡಿದ್ರು ಅಂದರೆ, ನಾನು ಹೋಗ್ತೀನಿ ಅಲ್ಲಿ ಇರುತ್ತೆ ಅಂತ ಅವ್ರು ಕ್ಲಿಯರ್ ಆಗಿತ್ತು. ಅದು ಕೇಳಿದ ತಕ್ಷಣ ನಾನು ಚೆಕ್ ಮಾಡ್ಕೊಂಡಿದ್ದೀನಿ, ಓಕೆ ಇನ್ಮೇಲೆ ನಾನು ಎಲ್ಲಿ ಹೋಗಿದ್ರು ನನಗೂ ಪಾರ್ಕಿಂಗ್ ಸಿಗಬೇಕು ಅಂತ ಚಿಕ್ಕ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಅವತ್ತಿಂದ ಇವತ್ತು ತನಕ ನನಗೆ ಪಾರ್ಕಿಂಗ್ ಪ್ರಾಬ್ಲಮ್ ಸಾಲ್ವ್ ಆಯಿತು. ಎಲ್ಲಿ ಹೋಗಿದ್ರೂ ಆ ಪಾರ್ಕಿಂಗ್ ಅನ್ನೋದು ನನಗೆ ಸಿಗ್ತಾ ಇದೆ. ಅದರಿಂದ ಎಷ್ಟೋ ಮೆಂಟಲ್ ಪೀಸ್ ಬಂದಿದೆ. ಯಾಕೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಷ್ಟೇ ಗ್ರೇಟ್ ಆಗಿದ್ರೂ, ಎಷ್ಟೇ ಸ್ಪಿರಿಚುವಲ್ ಆಗಿ ಪ್ರೋಗ್ರೆಸ್ ಆಗಿದ್ರೂ, ನಮ್ಮೊಳಗೇನು ಏನಾದರೂ ಒಂದು ಸಣ್ಣ ಪುಟ್ಟ ಇರುತ್ತೆ, ಅದನ್ನು ನಾವು ಕರೆಕ್ಟ್ ಮಾಡ್ಕೊಳ್ತಾ ಇರಬೇಕು, ಗ್ರೋ ಆಗ್ತಾ ಇರಬೇಕು. ಎಷ್ಟೋ ಒಂದು ಮೆಂಟಲ್ ಪೀಸ್ ಸಿಕ್ತು ನನಗೆ ಒಂದೇ ಒಂದು ಚಿಕ್ಕ ವಿಷಯದಲ್ಲಿ. ಇವತ್ತು ಬೆಳಗ್ಗೆ ಏನಾಯಿತು ಅಂತ ಒಂದು ಅನುಭವ ಹೇಳ್ತೀನಿ. ಯಾಕಂದರೆ ಅನುಭವದಿಂದ ನಮಗೆ ಎಷ್ಟೋ ವಿಷಯಗಳು ಗೊತ್ತಾಗ್ತಾ ಇರುತ್ತೆ, ಎಷ್ಟೋ ನಾವು ಕಲಿಬೋದು. 7 ಗಂಟೆಗೆ ವೋಟಿಂಗ್ ಶುರುವಾಗುತ್ತೆ ಅಂತ ಗೊತ್ತು ನನಗೆ. ನಾನು ಅನಿತಾ ಮೇಡಮ್ ಇಬ್ಬರು ವೋಟ್ ಮಾಡಬೇಕು ಅಂತ ಹೋಗಬೇಕು ಅಂತ. ಸ್ನಾನ ಆದಮೇಲೆ ವಾರ್ಡ್ರೋಬ್ಗೆ ಹೋಗಿದ್ರೆ ಈ ವೈಟ್ ಕಲರ್ ಡ್ರೆಸ್ ಹಾಕ್ಕೊಳ್ಳಿ ಅಂತ ಮೆಸೇಜ್. ಸಣ್ಣ ಪುಟ್ಟ ವಿಷಯಗಳಿಗೂ ನನಗೆ ಇಂಟ್ಯೂಷನ್ ಬರ್ತಾ ಇದೆ. ಆಯಿತು ಬಂತಲ್ವಾ ಅಂತ ಹಾಕ್ಕೊಂಡಿದ್ದೆ. ಇದು ಹಾಕ್ಕೊಂಡಿದ್ದ ತಕ್ಷಣ ನಾನೇ ಏನೋ ಒಂದು VIP politician ಥರ ನನಗೊಂದು ಫೀಲಿಂಗ್ ಬಂತು. ಬೈಕಲ್ಲಿ ಹೋಗೋಣ ಅಂದರೆ ಬೇಡ, ಕಾರಲ್ಲಿ ಹೋಗು ಅಂತ ಮೆಸೇಜ್ ಬಂತು. ಆಯಿತು ಕಾರಲ್ಲಿ ಹೋಗೋಣ. ಆ ಪೋಲಿಂಗ್ ಬೂತ್ಸಲ್ಲಿ ಹತ್ರ ಪಾರ್ಕಿಂಗ್ ಸಿಗಲ್ಲ, ಯಾಕಂದರೆ ಪ್ರತಿಯೊಬ್ಬರು ಮೈಂಡ್ ಸೆಟ್ ಇರೋದು 7 ಗಂಟೆಗೆ ಹೋಗೋಣ, ಫಸ್ಟು ವೋಟ್ ಮಾಡೋಣ, ಯಾಕಂದರೆ 2 ಅವರ್ಸ್ ಆಗ್ಬೋದು, 3 ಅವರ್ಸ್ ಆಗ್ಬೋದು, 4 ಅವರ್ಸ್ ಆಗ್ಬೋದು, ಕ್ಯೂಗಳಿರುತ್ತೆ. ನೆಕ್ಸ್ಟ್ ಡೇ ನಾವು ಚೆನ್ನಾಗಿ ಬೇರೆ ಕೆಲಸ ಮಾಡ್ಬೋದು, ಎಲ್ಲರಿಗೂ ಇರುತ್ತೆ ಅಲ್ವಾ ಮೈಂಡಲ್ಲಿ. ನಾನು ಅಂದ್ಕೊಂಡೆ ನಾನು ಹೋಗಿ ವೋಟ್ ಹಾಕಿ ನಾನು ಆಫೀಸ್ಗೆ ಹೋಗಬೇಕು ಅಂತ. ಏನಾಯಿತು ಅಂದರೆ, ನನಗೆ ಎಲ್ಲಿ ವೋಟ್ ಆಗಬೇಕು ಎಕ್ಸಾಕ್ಟ್ ಆಪೋಸಿಟ್ ಪ್ಲೇಸಲ್ಲೇ ಪಾರ್ಕಿಂಗ್ ಸಿಗ್ತದೆ. ಅಲ್ಲಿಂದ ಜಸ್ಟ್ ರೋಡ್ ಕ್ರಾಸ್ ಆಗಬೇಕಷ್ಟೆ. ಮುಂಚೆ ಏನಾಗುತ್ತೆ, ಪಾರ್ಕಿಂಗ್ ಸಿಗಲ್ಲ, ದೂರ ಇರುತ್ತೆ, ಕಷ್ಟ ಇರುತ್ತೆ, ಟ್ರಾಫಿಕ್ ಇರುತ್ತೆ, ಎಲ್ಲೋ ಆಗಬೇಕು ನಡು, ಇದು ಮೈಂಡ್ ಸೆಟ್ ಒಂದಿತ್ತು. ಬಟ್ 1 ವೀಕ್ ಮುಂಚೆ ಆ ಮೈಂಡ್ ಸೆಟ್ ಚೇಂಜ್ ಆಗಿದೆ ಅಲ್ವಾ. ಇವತ್ತು ನಾನು ಏನು ಅಂದ್ಕೊಂಡಿಲ್ಲ, ಎಕ್ಸಾಕ್ಟ್ ಆಪೋಸಿಟಲ್ಲಿ ಪಾರ್ಕಿಂಗ್ ಸಿಗ್. ಈ ಡಿಜಿಟಲ್ದು ಏನಿದೆಯೋ ಅದೆಲ್ಲ ಆಲ್ರೆಡಿ ಅವ್ರು ರೆಡಿ ಮಾಡಿ ಇಟ್ಟಿದ್ರು ಅನಿತಾ ಅವರು. ಅಲ್ಲಿ ಹೋಗಿದ ತಕ್ಷಣ ಒಳಗೆ ಹೋಗಿ ವೋಟ್ ಮಾಡಿ ಅಂತ ಹೇಳಿದ್ರು. ಒಂದು ಒಂದು ರೂಮ್ಗೆ ಸುಮಾರು 200ರಿಂದ 250 ಜನ, ಒಂದೊಂದು ರೂಮ್ಗೆ 150 ಜನ ಕ್ಯೂ ಅಲ್ಲಿ ನಿಲ್ತ್ಕೊಂಡು. ಅಲ್ಲಿ ಒಂದು ಕಾನ್ಸ್ಟೇಬಲ್ ಇದ್ದರು. ನನಗೆ ಇಂಟ್ಯೂಷನ್ ಬಂದು ಅವ್ರ ಹತ್ರ ಹೋಗಿ ಕೇಳಿ ಅಂತ. ಅವ್ರ ಹತ್ರ ಹೋಗಿ ಸ್ಲಿಪ್ ತೋರಿಸಿದ್ರು ಫೋನಲ್ಲಿ. ಅವ್ರ ನಂಬರ್ ನೋಡಿಬಿಟ್ಟು 182 ಅಲ್ವಾ ಸರ್, ಪ್ಲೀಸ್ ಫಾಲೋ ಮೀ ಅಂತ. ನಾವಿಬ್ಬರು ಅವರನ್ನು ಫಾಲೋ ಮಾಡ್ಕೊಂಡು ಹೋಗಿ ಒಳಗೆ ಹೋಗಿದ್ರೆ ಸುಮಾರು 1,000 ಜನ, ಈ ರೂಮು ಆ ರೂಮು ಎಲ್ಲ ಕ್ಯೂಗಳಿತ್ತು. ನಾನು ಏನು ಮೈಂಡಲ್ಲಿ ಇಟ್ಕೊಂಡಿಲ್ಲ, ಡೈರೆಕ್ಟಾಗಿ ಇವರು ಕರ್ಕೊಂಡು ಹೋಗಿದ್ರು. ನಿಮ್ಮದು ಆ ರೂಮೇ ಸರ್ 182 ಅಂದರು. ಅಲ್ಲಿ ಕ್ಯೂವೇ ಇಲ್ಲ, 0. ನಾನು ಏನೂ ಅಂದ್ಕೊಂಡಿಲ್ಲ, ಹೋಗಿದ್ದೀನಿ, ಪಾರ್ಕಿಂಗ್ ಸಿಕ್ತು, ಅಲ್ಲಿ ಹೋಗಿದ್ದೀನಿ, ಕ್ಯೂವೇ ಇಲ್ಲ, ಆ ರೂಮಲ್ಲಿ ಖಾಲಿ ಇದೆ. ಡೈರೆಕ್ಟಾಗಿ ವೋಟ್ ಮಾಡಿ 4 ನಿಮಿಷದಲ್ಲಿ ಇಬ್ಬರು ಈಚೆ ಬಂದಿದ್ವಿ. ಅಲ್ಲಿ ಫೋಟೋ ತಗೊಂಡು ಎಲ್ಲರನ್ನೂ ವೋಟ್ ಮಾಡಿ ಅಂತ ಹೇಳಿಬಿಟ್ಟು ಮತ್ತೆ ನಾನು ಆಫೀಸ್ಗೆ ಹೊರಟು ಬಂದಿದ್ದೀನಿ. ಏನಾಯ್ತಂದರೆ ಒಂದು ಚಿಕ್ಕ ಮೈಂಡ್ ಸೆಟ್ಟು ನಾವು ಚೇಂಜ್ ಮಾಡಿ, ಅಂದರೆ ಪ್ರತಿಯೊಬ್ಬರಿಗೂ ಇದು ಹಾಕಬೇಕು ಅಂತ ಇಲ್ಲ, ಒಂದು ಚಿಕ್ಕ ಮೈಂಡ್ ಸೆಟ್ಸ್ ನಾವು ಚೇಂಜ್ ಮಾಡ್ಕೋಬೇಕು. ಕ್ಯೂ ಅಲ್ಲಿ ನಿಲ್ತ್ಕೋಬೇಕಂದ್ರೆ ನಿಲ್ತ್ಕೊಳ್ತೀನಿ, ನನಗೆ ಪ್ರಾಬ್ಲಮ್ ಇಲ್ಲ. ಆದರೆ ಮುಂಚೆನೇ ನಾವು ಮೈಂಡಲ್ಲಿ ಇಷ್ಟು ಗಂಟೆ ಆಗುತ್ತದೆ, ಇಷ್ಟು ಕಷ್ಟಪಡಬೇಕು, ಇದು ಅದು ಅಂತ ನಾವು ಇಟ್ಕೊಂಡು ಹೋಗಿದ್ರೆ we create our own reality. ಇಲ್ಲ ನನ್ನ ಮೈಂಡಲ್ಲಿ ಏನಿಲ್ಲ, ನಾನು ಜಸ್ಟ್ ಹೋಗ್ತೀನಿ ಅಂದರೆ ಅಲ್ಲಿ ನಿಮಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನೋದು ಸಿಗುತ್ತೆ. ನಮ್ಮ ಮೈಂಡಲ್ಲಿ ಲಿಮಿಟೇಷನ್ಸ್ ಇಟ್ಕೋಬಾರ್ದು. ಏನೇ ಬಂದಿದ್ರೂ ಅನುಭವ ನಾನು ಫೇಸ್ ಮಾಡ್ತೀನಿ ಅಂದ್ರೂ ಓಕೆ, ಲಿಮಿಟೇಷನ್ ಇಟ್ಕೊಂಡು ಹೋಗಿದ್ರೆ ನಮ್ಮ ರಿಯಾಲಿಟಿ ನಾವೇ ಕ್ರಿಯೇಟ್ ಮಾಡ್ಕೊಳ್ತೀವಿ. ಭಾಳಷ್ಟು ನಮ್ಮ ಮೈಂಡಲ್ಲಿ ನೆಗೆಟಿವಿಟಿಯೇ ಜಾಸ್ತಿ ಬರುತ್ತೆ. ಒಬ್ಬರ ಹತ್ರ ಹೋಗ್ತಾ ಇದ್ದೀವಿ, ಅವ್ರು ಸಿಗ್ತಾರೋ ಇಲ್ವೋ, ಲೇಟ್ ಆಗುತ್ತೋ, ನೋಡಿ ಏನಾಗುತ್ತೆ, ಮೈಂಡ್ ಸಿಗಲ್ಲ, ಲೇಟ್ ಆಗುತ್ತೆ. ಅವಾಗ ಏನು ಮಾಡುತ್ತೆ ಅಂದರೆ, ನಾನು ಹೇಳಿದ್ದೀನಲ್ವ ಲೇಟ್ ಆಗುತ್ತೆ ನೋಡಿ ಅಂದರೆ, ಅದೇ ಒಂದು ನೆಗೆಟಿವ್ನ ಮತ್ತೆ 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 ರೀಪ್ರೋಗ್ರಾಮ್ ಮಾಡಿ ನಾವು ಏನು ಮಾಡ್ತಾ ಇದ್ದೀವಿ, we are giving strength and energy to the negative things. Positive opportunities ಬರ್ತಾನೆ ಇರುತ್ತೆ. ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಇಲ್ಲಾಂದರೆ ಯಾವುದು ಯೋಚನೆ ಮಾಡಬೇಡಿ, ಎಕ್ಸಾಕ್ಟಾಗಿ ಮಿರಕಲ್ಸ್ ನಡೀತಾ ಇರುತ್ತೆ. ಯಾಕೆಂದರೆ ಒಂದು ಬರ್ತಾ ಇದೆ ಅಂದರೆ ಅದಕ್ಕೆ ಅಡ್ಡ ಹಾಕೋದು ನಾವೇ, ಮತ್ತೆ ಬೇರೊಬ್ಬರನ್ನು ಸಿಚುವೇಶನ್ಸ್ ನಾವು ಬ್ಲೇಮ್ ಮಾಡಿ ಜಡ್ಜ್ ಮಾಡಿಬಿಡ್ತೀವಿ. ನನ್ನ ಸಮಯ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಸಮಯದಲ್ಲಿ ಒಂದೊಂದು ನಿಮಿಷ ನಮಗೆ ಏನೇನು ಸಮಯ ಸಿಗುತ್ತೋ ಆ ಸಮಯದಲ್ಲಿ ಸ್ಪಿರಿಚುವಲ್ ಆಗಿ ಏನೋ ಒಂದು ಮಾಡಬೇಕು ಅನ್ನೋದು ನನಗೆ ಯಾವಾಗಲೂ ಇರುತ್ತೆ. ಸಮಯ ವೇಸ್ಟ್ ಮಾಡೋದು ನನಗೆ ಇಷ್ಟ ಇಲ್ಲ. ಯಾವಾಗ ನನ್ನ ಸಮಯವನ್ನು ಹೈಯೆಸ್ಟ್ ಪರ್ಪಸ್ಗೆ ನಾನು ಉಪಯೋಗಿಸ್ಬೇಕು ಅಂತ ಇದೆಯೋ, ನನಗೆ ಎಲ್ಲಿನೂ ಸಮಯ ವೇಸ್ಟ್ ಆಗಬಾರ್ದು ಅಂತ ನೇಚರ್ ನನ್ನನ್ನು ನೋಡ್ಕೊಳ್ಳುತ್ತೆ.
ಭೂಮಿ ತಾಯಿ ನನಗೆ ಆ ಒಂದು ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡು. ಸೊ ಮೈಂಡ್ ಸೆಟ್ಸು, ನಾವು ನಮ್ಮನ್ನು ಅಬ್ಸರ್ವ್ ಮಾಡಬೇಕು. ಒಬ್ಬರು ಬರ್ತಾ ಇದ್ದಾರೆ, ಇಲ್ಲಿ ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ, ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಒಂದು ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ, ಧ್ಯಾನ ಕೇಂದ್ರಕ್ಕೆ ಹೋಗ್ತಾ ಇದ್ದೀವಿ. ಒಂದೇ ಒಂದು ಏನು ಇಟ್ಕೋಬಾರ್ದು, ಇಲ್ಲ ಅಂದರೆ ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಅವಾಗ ನೋಡಿ ಎಷ್ಟು ಆಪರ್ಚುನಿಟೀಸ್ ನಿಮಗೆ ಟ್ಯಾಪ್ ಆಗುತ್ತೆ. You create your own reality. ಚಿಕ್ಕ ಚಿಕ್ಕ ವಿಷಯದಲ್ಲಿನೂ ನಮ್ಮ ಮೆಡಿಟೇಷನ್ ಶಕ್ತಿ ಅನ್ನೋದು ನಮಗೆ ಹೆಲ್ಪ್ ಮಾಡ್ತಾನೇ ಇರುತ್ತದೆ. ಅದಕ್ಕೆ ಚಿಕ್ಕದು ದೊಡ್ಡದಂತ ಇಲ್ಲ. 24 ಗಂಟೆ ನನಗೆ ಅದು ಫ್ಲೋ ಆಗ್ತಾನೇ ಇದೆ. ಪ್ರತಿಯೊಬ್ಬರಿಗೂ ಆ ಥರ ಆಗ್ತದೆ. ಅವಾಗ ಜೀವನ ಅನ್ನೋದು ತುಂಬ experiences fulfilled, positive experiences fulfilled life ಆಗಿ ನಮಗೆ. Thank you very much, my dear masters.